N M M S ಪರೀಕ್ಷೆ ಎರಡು ಸಾವಿರದ ಒಂಬತ್ತರಲ್ಲಿ ನಡೆದಿತ್ತು. ಆ ಎರಡು ಸಾವಿರದ ಒಂಬತ್ತರಲ್ಲಿ ನಡೆದಿರತಕ್ಕಂಥ ಕ್ವಶನ್ ಪೇಪರನ್ನು ಸೈನ್ಸಲ್ಲಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಆನ್ಸರ್ಸನ್ನು ನೋಡೋಣ. ಎರಡು ಹಾಕೋಣ, ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹನ್ನೊಂದು, ಒಟ್ಟಾರೆ ಹನ್ನೊಂದು ಪ್ರಶ್ನೆಗಳಾಗ್ತದೆ. ಸೊ ಇದೇ ಥರದ ಎಲ್ಲ ಪಾಠಗಳ ನೋಟ್ಸ್ಗಳನ್ನು ಸಹಿತ ನಾವು ಹಾಕ್ತಾ ಇದ್ದೀವಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಮೊದಲ ಪ್ರಶ್ನೆ, ಭೂಮಿಯಲ್ಲಿ ಸ್ವಾಭಾವಿಕವಾಗಿ ದೊರೆಯುವ ಕಾಂತ ಯಾವುದು ಅಂತ ಕೇಳಿದ್ರು. ಆಯ್ಕೆ ಎರಡು F E three O four ಅಂತಕ್ಕಂಥದ್ದು ಸರಿ ಇದೆ. ಎರಡನೇ ಪ್ರಶ್ನೆ, ಭೂಮಿಯ ಕಾಂತಕ್ಷೇತ್ರ ಕೇಳಿದರೆ ಅದಿರೋದು ಅರೋರಾ ಅಂತ ಹೇಳ್ತಾರೆ. ಮೂರು, ಕಾಂತತ್ವ ಉಂಟಾಗುವುದಕ್ಕೆ ಕಾರಣ ಏನು ಅಂತ ಕೇಳಿದರೆ ಅದರಲ್ಲಿ ಮೂರನೇದು ಎಲೆಕ್ಟ್ರಾನ್ನ ಸುತ್ತುವಿಕೆ. ನಾಲ್ಕು, ಕಾಂತತ್ವದ ಬಲರೇಖೆಗಳು ಡ್ಯಾಶ್ನಿಂದ ಡ್ಯಾಶ್ ಕಡೆಗೆ ಹೋಗ್ತವೆ ಅಂತ ಕೇಳಿದರೆ ಅದು ಉತ್ತರ ಧ್ರುವದಿಂದ ಹೊರಟು ದಕ್ಷಿಣ ಧ್ರುವದ ಕಡೆಗೆ ಚಲಿಸ್ತದೆ. ಐದನೇ ಪ್ರಶ್ನೆ, ಅರವತ್ತು ವ್ಯಾಟ್ ಸಾಮರ್ಥ್ಯವುಳ್ಳ ಒಂದು ವಿದ್ಯುತ್ ದೀಪ ಡ್ಯಾಶ್ ಜೌಲ್ ನಷ್ಟ ಶಕ್ತಿಯನ್ನು ಇಪ್ಪತ್ತೈದು ಸೆಕೆಂಡುಗಳಲ್ಲಿ ಕೊಡ್ತದೆ ಅಂತ ಕೇಳಿದರೆ ಅದು ಸಾವಿರದ ಐನೂರು ಜೌಲ್ ಅಂತಕ್ಕಂಥದ್ದು ಸರಿ ಆಗ್ತದೆ. ಆರು, ಒಂದು ಶುಷ್ಕ ಕೋಶದಲ್ಲಿ ಧನ ಧ್ರುವ ಹೇಗಾಗಿರ್ತದೆ ಅಂತ ಕೇಳಿದರೆ ಅದು ಇಂಗಾಲದ ಕಡ್ಡಿ. ಒಂದು ಕಾಗೆ ಪೂರ್ವ ದಿಕ್ಕಿನ ಕಡೆಗೆ ಮೂರು ಮೀಟರ್ ಮತ್ತು ದಕ್ಷಿಣಕ್ಕೆ ನಾಲ್ಕು ಕಿಲೋಮೀಟರ್ ಚಲಿಸಿದರೆ ಅದರ ಸ್ಥಾನ ಪಲ್ಲಟ ಕೇಳಿದರೆ ಅದರ ಉತ್ತರ ಐದು ಮೀಟರ್. ಎಂಟು, ಒಂದು ಶುಷ್ಕ ವಿದ್ಯುತ್ ಕೋಶದಲ್ಲಿ ಇಂಗಾಲದ ಪುಡಿಯ ಜೊತೆ ಎಂ ಎನ್ ಓ ಟು ಅಂದರೆ ಮ್ಯಾಂಗನೀಸ್ ಡೈಆಕ್ಸೈಡ್ ಅನ್ನು ಮಿಶ್ರಣ ಮಾಡಿದ್ದಾರೆ, ಅಲ್ಲಿ ಉತ್ಪತ್ತಿಯಾಗುವ ಡ್ಯಾಶ್ ಅನ್ನು ನೀರನ್ನಾಗಿ ಮಾಡಲಾಗ್ತದೆ ಅಂತ ಕೇಳಿದರೆ ಅದರ ಉತ್ತರ ಎಚ್ ಟು. ಪ್ರಶ್ನೆ ಒಂಬತ್ತು, ಆಮ್ಲಗಳು ಲೋಹಗಳೊಂದಿಗೆ ವರ್ತಿಸ್ತವೆ, ಈ ಅನಿಲವನ್ನ ಬಿಡುಗಡೆಯನ್ನ ಮಾಡ್ತದೆ ಅಂತ ಕೇಳಿದರೆ ಅದರ ಸರಿಯಾದ ಉತ್ತರ ಜಲಜನಕ ಹೈಡ್ರೋಜನ್. ಹದಿನಾಲ್ಕು, ಎಸ್ ಈ ಕೆಳಗಿನ ಯಾವ ಸಂಯುಕ್ತ ವಸ್ತು ಅಗ್ನಿಶಾಮಕ ಯಂತ್ರಗಳಲ್ಲಿ ಉಪಯೋಗಿಸ್ತಾರೆ ಅಂತ ಕೇಳಿದರೆ ಅದು sodium bicarbonate N A H C O three. ಆಮ್ಲ ಒಂದು ಸಂಯುಕ್ತ ವಸ್ತುವಾಗಿ ಒಂದು ಅಥವಾ ಹೆಚ್ಚು ಸ್ಥಾನಪಲ್ಲಟ ಹೊಂದೋ ಪರಿಣಾಮಗಳನ್ನು ಪರಮಾಣುಗಳನ್ನು ಹೊಂದಿದೆ ಅಂತ ಕೇಳ್ತಾರೆ, ಅದರಲ್ಲಿ ಜಲಜನಕ ಅನ್ನೋದು ರೈಟ್ ಆನ್ಸರ್. ಒಂದು ಹುಣ್ಣಿಮೆಯಿಂದ ಮತ್ತೊಂದು ಹುಣ್ಣಿಮೆಗೆ ಎಷ್ಟು ದಿನಗಳ ವ್ಯತ್ಯಾಸ ಇರ್ತದೆ ಅಂತ ಕೇಳಿದ್ದಾರೆ. ಸೊ ಒಂಬತ್ತನೇ ಪ್ರಶ್ನೆಯ ಉತ್ತರ ನಾಲ್ಕು, ಅದು ಇಪ್ಪತ್ತೇಳು ಪಾಯಿಂಟ್ ಮೂವತ್ತೆರಡು ದಿನಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಎಸ್ ಹತ್ತನೇ ಪ್ರಶ್ನೆ, ಒಂದು ಅರವತ್ತು ವ್ಯಾಟ್ ಸಾಮರ್ಥ್ಯವುಳ್ಳ ವಿದ್ಯುತ್ ದೀಪವನ್ನು ಪ್ರತಿದಿನ ಐದು ಗಂಟೆ ಕಾಲ ಮೂವತ್ತು ದಿನಗಳವರೆಗೆ ಉರಿಸಿದರೆ ಖರ್ಚಾಗ್ತಕ್ಕಂಥ ವಿದ್ಯುತ್ ಶಕ್ತಿ ಕೇಳಿದರೆ ಅದು ಒಂಬತ್ತು ಕಿಲೋ ವ್ಯಾಟ್ ಪರ್ ಅವರ್ ಅಂತಕ್ಕಂಥದ್ದು ಎರಡನೇ ಆಯ್ಕೆ ಸರಿಯಾಗ್ತದೆ. ಹನ್ನೊಂದು, ಒಂದು ವಸ್ತು ಮೊದಲ ಗಂಟೆಯಲ್ಲಿ ನಲವತ್ತು ಕಿಲೋಮೀಟರ್, ಎರಡನೆಯ ಅರ್ಧ ಗಂಟೆಯಲ್ಲಿ ಎಂಬತ್ತು ಕಿಲೋಮೀಟರ್, ಮೂರನೇ ಅರ್ಧ ಗಂಟೆಯಲ್ಲಿ ಐವತ್ತು ಕಿಲೋಮೀಟರ್, ನಾಲ್ಕನೇ ಅರ್ಧ ಗಂಟೆಯಲ್ಲಿ ಮೂವತ್ತು ಕಿಲೋಮೀಟರ್ ಕ್ರಮಿಸಿದರೆ ಸರಾಸರಿ ವೇಗ ಕೇಳಿದರೆ ಅದು ಒಂದು ನೂರು ಕಿಲೋಮೀಟರ್ ಪರ್ ಗಂಟೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿರ್ತಕ್ಕಂಥ ಸೂತ್ರ ಅಂತ ಕೇಳಿದರೆ first is equal to C is equal to five in the bracket F minus thirty two divided by nine ಅನ್ನ ಅಂತಕ್ಕಂಥದ್ದು ಸರಿ ಇದೆ. ಹದಿನಾರು, ನೀರಿನ ಅಸಂಬದ್ಧ ವಿಕಾಸದಲ್ಲಿ ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಏನು ಅಂತ ಕೇಳಿದ್ದಾರೆ. ಓಕೆನಾ, ಹದಿನಾರರಲ್ಲಿ ಸೊ ಒಂದು ಮತ್ತು ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿರ್ತಕ್ಕಂಥದ್ದು. ಗಾತ್ರ ಕನಿಷ್ಠ, ಸಾಂದ್ರತೆ ಗರಿಷ್ಠ.
ಭಟ್ಟಿ ಇಳಿಸಿದ ನೀರನ್ನು ಕುಡಿಯಲು ಉಪಯೋಗಿಸಬೇಕಾದಾಗ ಸ್ವಲ್ಪ ಪ್ರಮಾಣದಲ್ಲಿ ಅಂತ ಕೇಳಿದರೆ ಅದರಲ್ಲಿ ಬೇಕಿಂಗ್ ಪೌಡರ್ ಬೆರೆಸೋದು ಮತ್ತು ಇದ್ದಿಲು ಬೆರೆಸೋದು ಎರಡೂ ಸರಿ ಇದೆ. ಲೋಹಗಳ ಬೆಸುಗೆ ಪ್ರಕ್ರಿಯೆಯಲ್ಲಿ ಕಲೆರಹಿತ ಉಕ್ಕು ಮತ್ತು ಅಲ್ಯೂಮಿನಿಯಂ ಲೋಹಗಳ ಬೆಸುಗೆಯಲ್ಲಿ ಅಂತ ಕೇಳಿದರೆ ಅದು ಆಕ್ಸಿ ಅಸಿಟಲಿನ್ ಜ್ವಾಲೆ ಉಪಯೋಗಿಸಲ್ಪಡ್ತದೆ ಅನ್ನೋದು ಸರಿ ಇದೆ. ಹತ್ತೊಂಬತ್ತು, ಗಡಸು ನೀರು ಕೈಗಾರಿಕೆಗಳಲ್ಲಿ ಬಳಸೋದು ಹಾನಿಕರ. ಇದು ಬಾಯ್ಲರಿನ ಒಳಗೋಡೆ ಮೇಲೆ ಚಕ್ಕೆ ಉಂಟು ಮಾಡ್ತದೆ. ಇದನ್ನು ತಪ್ಪಿಸಲು ಇದರಿಂದ ಸ್ವಚ್ಛ ಮಾಡ್ತಾರೆ ಅಂತ ಕೇಳಿದರೆ ಸರಿಯಾದ ಉತ್ತರ ದುರ್ಬಲ H two S O four ಅನ್ನೋದು. ಸೋಡಿಯಂ ಲೋಹದ ಚೂರನ್ನು ಚಾಕುವಿನಿಂದ ಕತ್ತರಿಸಿ ನಂತರ ಸಾವಕಾಶವಾಗಿ ತಣ್ಣೀರಿನ ಮೇಲೆ ಇಕ್ಕಳದಿಂದ ಹಾಕಿದಾಗ ಈ ಕೆಳಗಿನ ಅನಿಲ ಹರಡುತ್ತದೆ ಅಂತ ಕೇಳಿದರೆ ಅದು ಎಚ್ ಟು. ಈ ಕೆಳಗಿನ ಒಂದು ಹೇಳಿಕೆ ಕಲೀಲಗಳಿಗೆ ಸರಿ ಹೊಂದೋದಿಲ್ಲ ಅಂತ ಕೇಳಿದ್ರು. ಇದರಲ್ಲಿ ಫಿಲ್ಟರ್ ಮೂಲಕ ಹಾದು ಹೋಗ್ತದೆ ಅನ್ನೋದು ಸರಿ ಇದೆ. ಜಲಾನಿಲ ಸಿ ಒ ಮತ್ತು ಎಚ್ ತ್ರೀ ಮಿಶ್ರಣಗಳ ಪ್ರಮಾಣ ಎಷ್ಟಿರ್ತದೆ ಅಂತ ಕೇಳಿದರೆ ಅದು ಒಂದು ಅನುಪಾತ ಒಂದು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇಪ್ಪತ್ತ್ಮೂರು ಘನೀಕರಣ ಪ್ರಕ್ರಿಯೆಯ ಸಂದರ್ಭದಲ್ಲಿ ಕೇಳಿದರೆ ಅದರಲ್ಲಿ ಒಂದು, ಎರಡು, ಮೂರು ಆಯ್ಕೆಗಳು ಏನಾಗ್ತಾವಪ್ಪ ಅಂತಂದ್ರೆ ಸರಿಯಾದ ಚಲನಾಶಕ್ತಿ ಬಿಡುಗಡೆ, ಅಂತರ್ ಪರಮಾಣು ಸ್ಥಳ ಕಡಿಮೆ, ಅಂತರ್ ಪರಮಾಣು ಆಕರ್ಷಣ ಶಕ್ತಿ ಹೆಚ್ಚು. ಸರಿಯಾದ ಹೇಳಿಕೆಯನ್ನು ಗುರುತಿಸಲಿಕ್ಕೆ ಕೇಳಿದ್ರು. ಅದರಲ್ಲಿ ಒಂದನೇದು ನೈಟ್ರಸ್ ಆಕ್ಸೈಡ್ ಅಂದರೆ ಎನ್ ಟು ಓ ಸಂಯುಕ್ತದಲ್ಲಿ ನೈಟ್ರೋಜನ್ ಸಂಯೋಗ ಸಾಮರ್ಥ್ಯ ಒಂದು ಅಂತಕ್ಕಂಥದ್ದು ಸರಿ ಆಗ್ತದೆ. ಕೆಳಗಿನ ಯಾವ ರೋಗ ವೈರಾಣುವಿನಿಂದ ಹರಡ್ತದೆ ಅಂತ ಕೇಳಿದರೆ ಅದು ರ್ಯಾಬಿಸ್. ಈ ಕೆಳಗಿನ ಯಾವ ಹೇಳಿಕೆಗಳಲ್ಲಿ ಮೆಟ್ರೋಕಾಂಡ್ರಿಯಾಗಳಿಗೆ ಸಂಬಂಧಿಸಿದಂತೆ ತಪ್ಪಾಗಿದೆ ಅಂತ ಕೇಳಿದ್ರು. ಥರ್ಡ್ ಒನ್ ಬೇರೆ ಬೇರೆ ಬಗೆಯ ವರ್ಣದ್ರವ್ಯಗಳನ್ನು ಕಂಡು ಬರ್ತದೆ. ಈ ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಲಾಗದ ನೈಸರ್ಗಿಕ ಸಂಪನ್ಮೂಲ ಅಂತ ಕೇಳಿದರೆ ಅದರಲ್ಲಿ ನಾಲ್ಕನೇದು ಪಳೆಯುಳಿಕೆ ಇಂಧನಗಳು. ಕೆಳಗಿನವುಗಳಲ್ಲಿ ಹೈಡ್ರಾ ಪ್ರಾಣಿಯಲ್ಲಿ ಕಂಡುಬರ್ತಕ್ಕಂಥ ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನ ಯಾವುದು ಅಂತ ಕೇಳಿದರೆ ಮೊದಲನೇದು ಮಗ್ಗುವಿಕೆ. ನಮ್ಮ ಆಹಾರದ ಘಟಕಗಳಲ್ಲಿ ಒಂದಕ್ಕೆ ಯಾವುದೇ ರೀತಿಯ ಪೋಷಣ ಮೌಲ್ಯ ಇರೋದಿಲ್ಲ. ಈ ಘಟಕವನ್ನು ಹೆಸರಿಸಲಿಕ್ಕೆ ಕೇಳಿದ್ರು ಇಪ್ಪತ್ತೊಂಬತ್ತರಲ್ಲಿ ಮೂರು ತಂತು ಪದಾರ್ಥ. ಮಾನವನ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಆಹಾರ ಜೀರ್ಣವಾಗುವುದು ಇಲ್ಲಿ ಅಂತ ಕೇಳಿದರೆ ಮೂವತ್ತರಲ್ಲಿ ನಾಲ್ಕನೇದು ಒಂದು, ಎರಡು ಮತ್ತು ಮೂರು ಮಾತ್ರ ಸರಿ. ಬಾಯಿ, ಜಠರ, ಸಣ್ಣ ಕರಳು. ಶೈವಲಗಳ ಈ ಕೆಳಗಿನ ಯಾವ ಗುಂಪು ಅತ್ಯಂತ ಪ್ರಾಚೀನ ಅಂತ ಕರೀತಾರೆ ಅಂತ ಹೇಳಿದರೆ ಅದು ನೀಲಿ ಹಸಿರು ಶೈವಲ. ಕೆಳಗಿನವುಗಳಲ್ಲಿ ಯಾವುದು ಪ್ರೋಟೀನ್ ನ್ಯೂನ ಪೋಷಣೆಯಿಂದ ಉಂಟಾಗುವ ರೋಗ ಅಂತ ಕೇಳಿದರು ಅದು ಕ್ವಾಶಿಯೋರ್ಕರ್. ಅಲೈಂಗಿಕ ಪ್ರಜನನಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿ ಅಂತ ಕೇಳಿದ್ರು ಎರಡನೇದು ಒಂದೇ ಪೋಷಕ ಜೀವಿಯ ಪಾತ್ರವಿದೆ. ಮೂವತ್ನಾಲ್ಕು ಕೆಳಗಿನ ಯಾವ ಗುಂಪಿನ ಸಸ್ಯಗಳು ಮೊಟ್ಟ ಮೊದಲಿಗೆ ಸ್ವತಂತ್ರ ಬೀಜಾಣು ಜನಕ ಪೀಳಿಗೆಯನ್ನು ಅಭಿವೃದ್ಧಿಪಡಿಸಿಕೊಂಡಿದ್ದವು ಅಂತ ಇದೆ, ಟೆರಿಡೋಫೈಟಾಗಳು. ಮೂವತ್ತೈದು ಹನಿ ನೀರಾವರಿ ಪದ್ಧತಿಯಲ್ಲಿ ಈ ಕೆಳಗಿನ ಸಸ್ಯಗಳನ್ನು ಬೆಳೆಯಲು ಹೆಚ್ಚಾಗಿ ಬಳಸ್ತದೆ ಅಂತ ಕೇಳಿದ್ದಾರೆ, ಕಿತ್ತಳೆ ಗಿಡಗಳು. ಈ ಕೆಳಗಿನ ಯಾವುದು ಮಾನವನ ದೇಹದಲ್ಲಿ ಸಂಗ್ರಹ ರೂಪದಲ್ಲಿ ಕಂಡುಬರುವ ಕಾರ್ಬೋಹೈಡ್ರೇಟ್ ಅಂತ ಕೇಳಿದರೆ ಸರಿಯಾದ ಉತ್ತರ ಗ್ಲೈಕೋಜನ್. ಇಷ್ಟು ಎರಡು ಸಾವಿರದ ಒಂಬತ್ತರಲ್ಲಿ ಆಗಿರ್ತಕ್ಕಂಥ ಎಕ್ಸಾಮ್ನ ಮೂವತ್ತು ಪ್ರಶ್ನೆ ಮತ್ತು ಉತ್ತರಗಳು.
ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿರ್ತಕ್ಕಂಥ ನಿಮ್ಮ N M M S ಪರೀಕ್ಷೆ ಪ್ರಶ್ನೆಯ ಒಂದು ಮೂವತ್ತು ಪ್ರಶ್ನೆಗಳು ಮತ್ತು ಅದರ ಉತ್ತರಗಳನ್ನು ನೋಡೋಣ. ಇದು ಟೂ ತೌಸಂಡ್ ಎಲೆವೆನ್ನಲ್ಲಿ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು. ವಜ್ರಕ್ಕೆ ಅದ್ವಿತೀಯ ಪ್ರಖರ ಹೊಳಪಿರಲು ಕಾರಣ ಅಂತ ಕೇಳಿದರೆ ನಾಲ್ಕನೇ ಉತ್ತರ ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ ಅನ್ನೋ ಆಯ್ಕೆ ಸರಿ ಇದೆ. ಸೂರ್ಯೋದಯಕ್ಕೂ ಮುನ್ನ ಮತ್ತು ಸೂರ್ಯಾಸ್ತದ ನಂತರ ಸೂರ್ಯ ಗೋಚರಿಸೋದಕ್ಕೆ ಕಾರಣ ಅಂತ ಕೇಳಿದರೆ ಅದರ ಉತ್ತರ ಬೆಳಕಿನ ವಕ್ರೀಭವನ. ಒಂದು ಬಲ್ಬ್ ಸಾವಿರದ ಐನೂರು ಜೌಲಗಳಷ್ಟು ವಿದ್ಯುತ್ ಶಕ್ತಿಯನ್ನು ಹದಿನೈದು ಸೆಕೆಂಡುಗಳ ಕಾಲ ಬಳಸಿದರೆ ಅದರ ಸಾಮರ್ಥ್ಯ ಕೇಳಿದರೆ ಸರಿಯಾದ ಉತ್ತರ ಒಂದು ನೂರು ವ್ಯಾಟ್ಸ್. ನಾಲ್ಕು, ಜವ ಮತ್ತು ವೇಗು ಇವೆರಡರ ಸಂಖ್ಯಾ ಮೌಲ್ಯ ಸಮವಾಗಿರೋದು ಅಂತ ಕೇಳಿದರೆ ಅದು ನೇರ ಚಲನೆಯಲ್ಲಿ ಇದ್ದಾಗ. ಪಾರ್ಶ್ವ ವಿಪರ್ಯವನ್ನು ತೋರಿಸದ ಇಂಗ್ಲಿಷ್ನ ದೊಡ್ಡ ಅಕ್ಷರಗಳ ಗುಂಪು ಕೇಳಿದರೆ ಅದರಲ್ಲಿ ಎ ಡಬ್ಲ್ಯೂ ಬಿ ಎಕ್ಸ್ ಅನ್ನೋದು ಸರಿಯಾದ ಉತ್ತರ. ಒಂದು ಒಂಟೆಯ ದೇಹದ ಉಷ್ಣತೆ ನೂರ ಹದಿಮೂರು ಡಿಗ್ರಿ ಫ್ಯಾರನ್ಹೀಟ್. ಕೆಲ್ವಿನ್ ಪದ್ಧತಿಯಲ್ಲಿ ಈ ಉಷ್ಣತೆ ಎಷ್ಟಿರ್ತದೆ ಅಂತ ಕೇಳಿದರೆ ಮುನ್ನೂರ ಹದಿನೆಂಟು ಕೆಲ್ವಿನ್. ಕೆಳಗಿನವುಗಳಲ್ಲಿ ಕಾಂತ ವಸ್ತುಗಳ ಅನುವಾದವನ್ನು ಪುಷ್ಟೀಕರಿಸೋ ಆಯ್ಕೆ ಕೇಳಿದರೆ ಅದರಲ್ಲಿ ಮೂರನೇ ಆಯ್ಕೆ ಸರಿ ಇದೆ. ತ್ರಿಜ್ಯ ಆರಿರೋ ವೃತ್ತದಲ್ಲಿ ಒಂದು ಕಾಯ ವೃತ್ತಾಕಾರದ ಚಲನೆಯಲ್ಲಿ ಅರ್ಧ ವೃತ್ತವನ್ನು ಪರಿಧಿಯ ಮೇಲೆ ಕ್ರಮಿಸಿದಾಗ ಚಲಿಸಿದ ದೂರ ಹಾಗೂ ಸ್ಥಾನಪಲ್ಲಟಗಳ ಅನುಪಾತ ಕೇಳಿದರೆ ಅದು ಪೈ ರೇಷಿಯೋ ಟು, ಪೈ ಅನುಪಾತ ಎರಡು ಅನ್ನೋದು ಸರಿ ಇದೆ. ಎಸ್ ಮೂರನೇ ಪ್ರಶ್ನೆ ಒಂಬತ್ತು, ಮೋಹನ ನೇರವಾಗಿ ಮೂವತ್ತು ಮೀಟರ್ ದೂರವನ್ನು ಉತ್ತರ ದಿಕ್ಕಿನ ಕಡೆಗೆ ನಡೆದು ನಂತರ ದಕ್ಷಿಣ ದಿಕ್ಕಿನ ಕಡೆಗೆ ನೇರವಾಗಿ ನಲವತ್ತು ಮೀಟರ್ ದೂರ ಕ್ರಮಿಸಿ ನಿಲ್ತಾನೆ. ಹಾಗಾದರೆ ಅವನ ಸ್ಥಾನಪಲ್ಲಟ ಎಷ್ಟು ಇರ್ತದೆ ಅಂತ ಕೇಳಿದರೆ ಒಂಬತ್ತನೆಯ ಪ್ರಶ್ನೆ ಆಯ್ಕೆ ಮೂರು ಐವತ್ತು ಮೀಟರ್. ಘರ್ಷಣೆ ಕಡಿಮೆಯಾಗುವಂತೆ ಕೆಳಗಿನ ಚಲನೆಗಳಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತ ಕೇಳಿದ್ರು ಮೂರನೇದು ನಿಚ್ಚಲ, ಜಾರುವ, ಉರುಳುವ, ಮೂರನೇ ಆಯ್ಕೆ. ಕೆಳಗಿನವುಗಳಲ್ಲಿ ಯಾವುದು ಚಲನೆಯ ಸಮೀಕರಣ ಅಲ್ಲ ಅಂತ ಕೇಳಿದರೆ ಅದರಲ್ಲಿ A is equal to V plus U upon T ಅಂತಕ್ಕಂಥದ್ದು ರೈಟ್ ಆನ್ಸರ್. ಹನ್ನೆರಡು, ಒಂದು ಗರಿಷ್ಠ ಕನಿಷ್ಠ ತಾಪಮಾಪಕದಲ್ಲಿ ತಾ ಪಾದರಸದ ಮಟ್ಟ ಕಡಿಮೆ ಆದಾಗ ಸೂಚಕ ಕೆಳಗೆ ಇಳಿಯದಿರಲು ಕಾರಣ ಏನು ಅಂತ ಕೇಳಿದರೆ ಅದು ಪಾದರಸದ ಮೇಲ್ಮೈ ಪೀನವಾಗಿರೋದು ಅನ್ನೋದು ಸರಿ ಇದೆ. ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಅಣುರಾಶಿ ಕೇಳಿದರೆ ಅದರಲ್ಲಿ ಉತ್ತರ ಇರ್ತಕ್ಕಂಥದ್ದು ಹದಿಮೂರರಲ್ಲಿ ಒಂದು ನೂರು ಗ್ರಾಂ. ನಾಲ್ಕು, ಐದು, ಆರು ಮತ್ತು ಏಳು ವೆಲೆನ್ಸ್ ಎಲೆಕ್ಟ್ರಾನ್ಗಳುಳ್ಳ ಧಾತುಗಳಿಗೆ ಸಾಮಾನ್ಯವಾಗಿ ಇರೋ ಗುಣ ಯಾವುದು ಕೇಳಿದರೆ ಅದು ಅಲೋಹಿಯ. ಲೋಹಗಳು ಸಾಮಾನ್ಯವಾಗಿ ವರ್ತಿಸದೇ ಇರುವ ಆಮ್ಲ ಅಂತ ಕೇಳಿದರೆ ಸರಿಯಾದ ಉತ್ತರ ಕಾರ್ಬಾನಿಕ್ ಆಮ್ಲ. ಪ್ರದರ್ಶಕ ಪಟ್ಟಿಯಲ್ಲಿ ಇಟ್ಟಿರೋ ತಾಮ್ರದ ಗೊಂಬೆಯೆಂದು ಅದರ ಹೊಳಪನ್ನು ಕಳೆದುಕೊಳ್ಳಲು ಅಲ್ಲಿ ಉಂಟಾಗುವ ವಸ್ತು ಅಂತ ಕೇಳಿದರೆ ಸರಿಯಾದ ಉತ್ತರ ಆಕ್ಸೈಡ್ಗಳು. ಜಲೀಕೃತ ಲವಣಕ್ಕೆ ಉದಾಹರಣೆಗಳನ್ನು ಕೇಳಿದರೆ ಅದರ ಉತ್ತರ ಕಬ್ಬಿಣದ ಸಲ್ಫೇಟ್. ಈ ಪ್ರಶ್ನೆ ತಪ್ಪಿದೆ, ಹದಿನೆಂಟರ ಪ್ರಶ್ನೆ. ಪರಮಾಣುವಿಗೆ ಕಾಂತೀಯ ಮಹತ್ವವಿರುವುದು ಏಕೆಂದರೆ ಅಂತ ಕೇಳಿದರೆ ಸಮವಾದ ಧನ ಮತ್ತು ಋಣ ವಿದ್ಯುದಂಶಗಳಿಂದ.
ತಾಪಮಾಪಕವೊಂದನ್ನು ಸೊನ್ನೆ ಡಿಗ್ರಿ ಸೆಂಟಿಗ್ರೇಡ್ ಇರೋ ಮಂಜುಗಡ್ಡೆಯುಳ್ಳ ಬಿಕರಿನಲ್ಲಿ ಇಡಲಾಗಿದೆ. ಬಿಕರನ್ನು ನಿಧಾನವಾಗಿ ಕಾಯಿಸಿದೆ. ಕೆಲಕಾಲ ತಾಪಮಾಪಕದಲ್ಲಿ ತಾಪ ಹೆಚ್ಚಾಗದಿರೋದು ಕಂಡುಬರೋದು ಇದು ಏಕೆ ಅಂತ ಕೇಳಿದರೆ ಸರಿಯಾದ ಉತ್ತರ ಉಷ್ಣ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ನಲ್ಲಿರುವ ಮಂಜುಗಡ್ಡೆಯಿಂದ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ನಲ್ಲಿರುವ ನೀರಿಗೆ ಬದಲಾಯಿಸಲು ಉಪಯೋಗಿಸಲ್ಪಡ್ತದೆ. ಇಪ್ಪತ್ತೊಂದು, ವಿಲೀನ ಪ್ರಕ್ರಿಯೆ ರಹಿತವಾಗಿ ಮಿಶ್ರಣ ಉಂಟಾಗುವಾಗ ಶಕ್ತಿಯು ಹೀರಿಕೊಳ್ಳೋದಿಲ್ಲ ಅಥವಾ ಬಿಡುಗಡೆಯಾಗೋದಿಲ್ಲ ಏಕೆ ಅಂತ ಕೇಳಿದ್ದಾರೆ. So first one is the ಮಿಶ್ರಣದ ಕಣಗಳ ನಡುವೆ ಪರಸ್ಪರ ಅಂತರ್ಕ್ರಿಯೆ ಇಲ್ಲ. ಇಲೆಕ್ಟ್ರೋ ಬಂಧದ ಇನ್ನೊಂದು ಹೆಸರೇನು ಅಂತ ಕೇಳಿದರೆ ಅದರ ಇನ್ನೊಂದು ಹೆಸರೇ ಅಯಾನಿಕ್ ಬಂಧ ಅಂತ ಕರೀತಾರೆ. ಆಮ್ಲ ನಿರೋಧಕ ಅಂದರೆ ಏನು ಅಂತ ಕೇಳಿದರೆ ಅದು ಪ್ರತ್ಯಾಮ್ಲೀಯ ಸಂಯುಕ್ತಗಳು. ಉಪ್ಪಿನಕಾಯಿ ತಯಾರಿಕೆಯಲ್ಲಿ ವಿನೆಗರ್ ಬಳಸಲು ಕಾರಣ ಏನು ಅಂತ ಕೇಳಿದರೆ ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ತಡೆಗಟ್ಟುತ್ತದೆ. ವರ್ಣತಂತುಗಳು ಮಾಡಲ್ಪಟ್ಟಿರೋದು ಯಾವುದು ಅಂತ ಕೇಳಿದರೆ ನ್ಯೂಕ್ಲಿಕ್ ಆಮ್ಲ ಮತ್ತು ಪ್ರೋಟೀನ್ಗಳಿಂದ. ಪ್ರೋಟೀನ್ಗಳ ಉತ್ಪಾದನೆ, ಸಂಗ್ರಹಣೆ ಮತ್ತು ಸಾಗಾಣಿಕೆಯಲ್ಲಿ ನೆರವಾಗುವ ಕಣದಂಗ ಯಾವುದು ಅಂತ ಕೇಳಿದರೆ ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಬಾಷ್ಪೀಕರಣಕ್ಕೆ ಸಂಬಂಧಿಸಿದಂತೆ ಯಾವುದು ಸರಿ ಇಲ್ಲ ಅಂತ ಕೇಳಿದರೂ ಫ್ಲೋಯಂ ಮೂಲಕ ಆಹಾರದ ಸಾಗಾಣಿಕೆ ಸಹಾಯ. ಯಾವುದು ಕಾಯದ ಸಂತಾನೋತ್ಪತ್ತಿಗೆ ಉದಾಹರಣೆ ಅಲ್ಲ ಅಂತ ಕೇಳಿದ್ರು ಅದು ತೆಂಗು. ಜೀವಿಗಳಲ್ಲಿನ ಬೆಳವಣಿಗೆ ಪ್ರಕ್ರಿಯೆ ಹೇಗಿರ್ತದ ಅಂತ ಕೇಳಿದರೆ ಅದು ಆಂತರಿಕ ಮತ್ತು ಅಪರಾವರ್ತ್ಯ. ಮಾನವನ ಹೃದಯದ ಸ್ನಾಯುಗಳಿಗೆ ಆಮ್ಲಜನಕ ಸಹಿತ ರಕ್ತವನ್ನು ಸರಬರಾಜು ಮಾಡೋ ರಕ್ತನಾಳ ಯಾವುದು ಅಂತ ಕೇಳಿದ್ರು ಕಟೋನ್ ಕರೋನರಿ ಅಪಧಮನಿ. ಸಸ್ಯಗಳು ಅಂತ ಕೇಳಿದರೆ ಅದು ಮುಖ್ಯವಾಗಿ ಹಗಲಿನಲ್ಲಿ ಇಂಗಾಲದ ಡೈಆಕ್ಸೈಡ್ ಪಡಿತಾವೆ, ಇರುಳಿನಲ್ಲಿ ಆಮ್ಲಜನಕ ಹೀರ್ತಾವೆ. ಯಾವುದೇ ಜೀರ್ಣಕಾರಿ ಕಿಣ್ವಗಳನ್ನು ಹೊಂದಿರದ ಮೇಧಸ್ಸಿನ ಎಮಲ್ಸೀಕರಣದಲ್ಲಿ ಸಹಾಯ ಮಾಡೋ ಜೀರ್ಣರಸ ಕೇಳಿದರೆ ಅದು ಪಿತ್ತರಸ. ಮಾನವನ ದೇಹದಲ್ಲಿನ ಅತಿ ಕಠಿಣ ವಸ್ತು ಅಂತ ಕೇಳಿದರೆ ಅದರ ಉತ್ತರ ಎನಾಮೆಲ್. ಹಸಿರು ಸಸ್ಯಗಳ ಆಹಾರ ವಿಧಾನವನ್ನು ಸಸ್ಯ ಸಂಪೂರ್ಣ ವಿಧಾನ ಅಂತ ಹೇಳ್ತಾರೆ ಏಕೆ ಅಂತ ಕೇಳಿದರೆ ಮೂವತ್ನಾಲ್ಕರಲ್ಲಿ ಮೊದಲ ಆಯ್ಕೆ ಸೂರ್ಯನ ಬೆಳಕಿನ ಸಹಾಯದಿಂದ ನಿರವಯವ ಕಚ್ಚಾ ವಸ್ತುಗಳಿಂದ ಸಾವಯವ ವಸ್ತು ತಯಾರಾಗ್ತವೆ. ಶೈವಲದ ಬಗ್ಗೆ ಮತ್ತು ಅದಕ್ಕೆ ಉದಾಹರಣೆ ಆಗ್ತಕ್ಕಂಥ ಇದೆ, ಅದರಲ್ಲಿ ಸರಿಯಾದ ಉತ್ತರ ಸೆಕೆಂಡ್ ಒನ್ ಆಗ್ತದ. ಅಂದರೆ ಫಸ್ಟ್ ಒನ್ ಏಕಕೋಶ ಜೀವಿಗಳು ಕ್ಲಮೆಡೋಮೊನಾನಸ್, ತಂತು ಶೈವಲಗಳು ಬಂದ್ಬಿಟ್ಟು ಅದು ಸ್ಪೈರೋಗೈರಾ, ವಸಾಹತು ಶೈವಲಗಳು ವಾಲ್ವಾಕ್ಸ್ ಬರ್ತದೆ, ಆಮೇಲೆ ಲಾಸ್ಟ್ ಒನ್ ಬಹುಕೋಶ ಶೈವಲಗಳು ಸರ್ಗ್ಯಾಸಮ್ ಬರ್ತದೆ. ಇನ್ನು ಮೂವತ್ತಾರರಲ್ಲಿ ಯಾವುದು ವರ್ಗೀಕರಣದ ಮಜಲು ಸರಿ ಇದೆ ಅಂತ ಕೇಳಿದ್ರು ಅದು ಸೆಕೆಂಡ್ ಒನ್ ಕರೆಕ್ಟ್ ಇದೆ. ಅಂದರೆ ಅದು ಫಸ್ಟ್ ಪ್ರಭೇದ, ಜಾತಿ, ಕುಟುಂಬ, ಗಣ, ವರ್ಗ, ವಂಶ ಮತ್ತು ಸಾಮ್ರಾಜ್ಯಕ್ಕೆ ಬರಬೇಕು. ಇಷ್ಟು ಎರಡು ಸಾವಿರದ ಹನ್ನೊಂದರಲ್ಲಿ ಎನ್ ಎಮ್ ಎಮ್ ಎಸ್ನ ಸೈನ್ಸಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇತ್ತು. ಒಟ್ಟಾರೆಯಾಗಿ ಈ ವಿಡಿಯೋದಲ್ಲಿ ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಕೇಳಿರ್ತಕ್ಕಂಥ ಮೂವತ್ತು ಮೂವತ್ತೊಂದರ ಒಟ್ಟು ಅರವತ್ತು ಪ್ರಶ್ನೆಗಳನ್ನು ಉತ್ತರ ಸಹಿತ ಕೊಟ್ಟಿದ್ದೀನಿ.